ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಲಂಚ್ ಬಾಕ್ಸ್ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅವ್ರಿಗೆ ಮಕ್ಕಳಿಗೆ ಇಷ್ಟ ಆಗ್ಬೇಕಲ್ವಾ, ಅದಕ್ಕೆ ಅವ್ರಿಗೆ ಖಾರನೂ ಅನ್ನಿಸ್ಬಾರ್ದು ಮತ್ತೆ ಹೆಲ್ದಿ ಫುಡ್ ಇರಬೇಕು. ಈ ರೀತಿ ನಾನು ಅವ್ರಿಗೆ ಯಾವ ರೀತಿ ಮಕ್ಕಳಿಗೆ ಇಷ್ಟಪಡೋ ರೀತಿಯಲ್ಲಿ Monday to Friday ಹೇಗೆ ಮಾಡೋದು ಅಂತ ಈ ವಿಡಿಯೋ ತೋರಿಸ್ತೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಮೊದಲಿಗೆ ಮಂಡೇ ಲಂಚ್ ಬಾಕ್ಸು ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ನಿನ್ನೆ ರಾತ್ರಿನೇ ಶೇಂಗಾ ಕಾಳು ಮತ್ತು ಬಾದಾಮನ್ನ ನೆನೆಲಿಕ್ಕಿಟ್ಟಿದ್ದೆ. ಹಾಗೆ ಇಲ್ಲಿ ಮಾರ್ನಿಂಗು ಅದು ನೀರು ತೆಗೆದು ಶೇಂಗಾ ಕಾಳು ಮತ್ತು ಬಾದಾಮಿ ಸಿಪ್ಪೆ ಬಿಡಿಸಿ ಈ ರೀತಿ ನಾನು ಲಂಚ್ ಬಾಕ್ಸ್ಗೆ ಒಂದು ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ಹಾಗೆಯೇ ಜೊತೆಗೆ ಪಡ್ಡು ಮಾಡಿದ್ದೆ, ಮಸಾಲೆ ಪಡ್ಡು. ಈ ರೀತಿ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡಿ ಇದರಲ್ಲಿ ಹಾಕಿ ಪಡ್ಡು ಮಾಡಿ ಕಟ್ತಾಯಿದ್ದೀನಿ. ಇದು ಮಂಡೇ ಲಂಚ್ ಬಾಕ್ಸು ಹೀಗಿತ್ತು. ಹಾಗೆಯೇ ನಾನು ಇನ್ನು ಟ್ಯೂಸ್ಡೇ ಲಂಚ್ ಬಾಕ್ಸು ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಲಂಚ್ ಬಾಕ್ಸ್ಗೆ ಚಪಾತಿ ಮಾಡಿದ್ದೆ. ಹಾಗೆ ನಮ್ಮ ಹಸ್ಬೆಂಡ್ಗೂ ಅವ್ರಿಗೂ ಲಂಚ್ ಬಾಕ್ಸ್ಗೆ ಚಪಾತಿ ಮಾಡಿದ್ದೆ. ವೇದಾಂತ್ಗೂ ಅಷ್ಟೇ, ಇಬ್ಬರಿಗೂ ಇವತ್ತು ಚಪಾತಿನ ಕಟ್ತಾಯಿದ್ದೀನಿ. ಹಾಗೆ ಜೊತೆಗೆ ನಾನು ವೇದಾಂತು ಚಪಾತಿ ತಿಂದೇ ಇದ್ದರೆ ಅವನಿಗೆ ಸೆಟ್ ದೋಸೆನೂ ಮಾಡಿ ಜೊತೆಗೆ ಸೆಟ್ ದೋಸೆ ಕೊಡ್ತಾಯಿದ್ದೀನಿ. ಹಾಗೆ ಈ ರೀತಿ ನಾನು ಚಿಕ್ಕದಾಕಿ ಕೊಡ್ತಾಯಿದ್ದೀನಿ. ಅವ್ರಿಗೆ ತಿನ್ನೋಕೆ ಇಷ್ಟಪಟ್ಟು ತಿಂತಾರೆ, ತಿನ್ಲಿಕ್ಕೂ ಇಷ್ಟ ಆಗುತ್ತೆ. ಹಾಗೆ ನಾನು ಜೊತೆಗೆ ಸ್ವಲ್ಪ ಕಾಜುನು ಹಾಕ್ತಾಯಿದ್ದೀನಿ. ನೋಡೋಣ ಚಪಾತಿ ತಿಂತಾನೋ ಅಥವಾ ದೋಸೆ ತಿಂದು ಬರ್ತಾನೋ ಏನೋ ಗೊತ್ತಿಲ್ಲ. ಮತ್ತು ಫಸ್ಟ್ ಡೇ ಅಂತೂ ಸ್ಕೂಲ್ಗೆ ಹೋದಾಗ ಇವನು ಏನೂ ತಿಂದು ಬಂದಿರಲಿಲ್ಲ. ಕೆಲವೊಂದು ದಿನ ಸ್ಟಾರ್ಟಿಂಗ್ ಅವ್ರಿಗೆ ಹೊಂದ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಹಾಗೆ ನಾನು ಚಪಾತಿಗೆ ಜಾಮ್ ಹಚ್ಚಿ ಹಾಗೆ ಜೊತೆಗೆ ದೋಸೆನೂ ಇಟ್ಟಿದ್ದೀನಿ. ಇವು ಮೂರಲ್ಲಿ ಒಂದಾದರೂ ತಿಂದರೆ ಸಾಕು ಅಂತ ಈ ರೀತಿ ಕಟ್ತಾಯಿದ್ದೀನಿ. ಹಾಗೆಯೇ ನಾನು ನಮ್ಮ ಹಸ್ಬೆಂಡ್ಗೂ ಲಂಚ್ ಬಾಕ್ಸು ಬೆಳಿಗ್ಗೆನೇ ಮಧ್ಯಾಹ್ನ ಊಟಕ್ಕಂತ ಈ ರೀತಿ ಪಲ್ಯ ಮತ್ತು ಚಪಾತಿ ಮಾಡಿ ಅವ್ರದ್ದು ಲಂಚ್ ಬಾಕ್ಸು ರೆಡಿ ಮಾಡಿದೆ. ಹಾಗೆ ಇನ್ನು
ವೆನಸ್ಡೇ
ಲಂಚ್ ಬಾಕ್ಸು ನಾನು ಹಲಸಿನ ಹಣ್ಣು ಮತ್ತು ಈ ರೀತಿ ಮೊಳಕೆ ಕಾಳು ಕಟ್ಟಿದ್ದೀನಿ. ಇವನ್ನ ನಾನು ಹಿಂದಿನ ದಿನನೇ ತಯಾರು ಮಾಡಿ ಇಟ್ಕೊಂಡು ಬೆಳಿಗ್ಗೆ ಅಷ್ಟರಲ್ಲಿ ರೆಡಿಯಾಗಿರಬೇಕು. ಈ ರೀತಿ ನಾನು ಮಾಡಿ ಕಟ್ತಾಯಿದ್ದೀನಿ. ಇದಕ್ಕೇ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸಪ್ರೇಟ್ ಡಬ್ಬದಲ್ಲಿ ಈ ರೀತಿ ಕಟ್ತಾ ಇದ್ದೀನಿ. ಹಾಗೆ ಜೊತೆಗೆ ಎರಡು ಹಲಸಿನ ಹಣ್ಣನ್ನು ಇಡ್ತಾ ಇದ್ದೀನಿ. ಅದು ಬೀಜ ಬಿಡಿಸಿ ಇಡ್ತಾ ಇದ್ದೀನಿ. ಅವ್ರಿಗೆ ತಿನ್ನಲಿಕ್ಕೆ ಸ್ವಲ್ಪ ಈಸಿ ಆಗಲಿ ಅಂತ ನಾನು ಈ ರೀತಿ ಬೀಜ ತೆಗೆದು ಹಣ್ಣುಗಳನ್ನ ಅಷ್ಟೇ ಇಡ್ತಾ ಇದ್ದೀನಿ. ಹಾಗೆ ಇದು ವೆನಸ್ಡೇ ಲಾಗು.
ಹಾಗೆ ನಾವು ಮಕ್ಕಳಿಗೆ ಮನೆಯಲ್ಲೇ ಹೊಟ್ಟೆ ತುಂಬ ತಿನ್ನಿಸಿ ಕಳಿಸಿದ್ರೆ ಅಲ್ಲಿ ಅವರು ತಿಂತಾರೋ ಇಲ್ವೋ ಅದು ಗೊತ್ತಿರಲ್ಲ, ಅಷ್ಟು ಅವ್ರಿಗೆ ಬೇಕಾದರೆ ತಿಂತಾರೆ. ಈ ರೀತಿ ನಾವು ಏನಮ್ಕೋ ಈ ರೀತಿ ಇಷ್ಟು ಕಟ್ಟಿರ್ತೀನಿ.
ಇಲ್ಲಿ ಥರ್ಸ್ಡೇ ಲಂಚ್ ಬಾಕ್ಸ್ಗೆ ನಾನು ಕಡಲೆ ಬೇಳೆ ವಡೆ ಮಾಡಿದ್ದೆ, ಅವನಿಗೂ ಇಷ್ಟ ಆಯಿತು. ಅದಕ್ಕೆ ನಾನು ಮತ್ತು ಜೊತೆಗೆ ವಡೆ ಕಟ್ತಾಯಿದ್ದೀನಿ. ಹಾಗೆ ಜೊತೆಗೆ ಆ್ಯಪಲ್ಲು, ಈ ರೀತಿ ಹಣ್ಣುಗಳು ನಿಮ್ಮ ಮನೇಲಿ ಯಾವುದು ಇರುತ್ತೆ ಹಾಗೆ ಸೀಸನ್ ವೈಸು ನೀವು ಮಕ್ಕಳಿಗೆ ಆ ರೀತಿ ಹಣ್ಣುಗಳನ್ನ ಕಟ್ ಮಾಡಿ ಕೊಟ್ಟು ಕಳಿಸಿ, ಅವ್ರಿಗೂ ಇಷ್ಟ ಆಗುತ್ತೆ. ಎರಡರಲ್ಲಿ ಯಾವ್ದಾರ ಒಂದನ್ನಾದರೂ ತಿಂತಾರೆ, ಇಲ್ಲಾಂದರೆ ಅವ್ರಿಗೆ ಮೂಡಿದ್ರೆ ಎರಡನ್ನೂ ತಿಂತಾರೆ. ಈ ರೀತಿ ಅವ್ರಿಗೆ ತಿನ್ನಲಿಕ್ಕೆ ಈಸಿ ಆಗುತ್ತೆ. ಹಾಗೆ ನಾನು ಥರ್ಸ್ಡೇ ದಿನ ನಾನು ಲಂಚ್ ಬಾಕ್ಸ್ಗೆ ವಡೆ ಮತ್ತು ಹಣ್ಣು ಇಡ್ತಾಯಿದ್ದೀನಿ. ಹಾಗೆ ಇವರು ಲಂಚ್ ಬಾಕ್ಸು ಖಾಲಿ ಮಾಡ್ಕೊಂಡು ಬಂದರೆ ನಮಗೂ ಇಷ್ಟ ಆಗುತ್ತೆ. ಇಲ್ಲಿ ತಿನ್ನಲಿಲ್ಲ ಅಂದರೆ ನಮಗೂ ಸ್ವಲ್ಪ ಬೇಜಾರಾಗುತ್ತಲ್ಲ, ಹೀಗಾಗಿ ಅವ್ರಿಗೆ ಇಷ್ಟ ಆಗೋ ರೀತಿ ನಾವು ಲಂಚ್ ಬಾಕ್ಸು ರೆಡಿ ಮಾಡಿ ಕಳಿಸ್ಬೇಕಾಗತ್ತೆ. ಹಾಗೆ ನಾನು ಇಲ್ಲಿ
ಬೆಳಿಗ್ಗೆ ಟೈಮಲ್ಲಿ ನಾನು ವೇದಾಂತ್ಗೆ ಬ್ರೇಕ್ಫಾಸ್ಟು ಚಪಾತಿ, ಹಾಲು ಬೆಲ್ಲ ಅಥವಾ ಸಜ್ಜಕ ಹಾಗೆ ಉಪ್ಪಿಟ್ಟು ಈ ರೀತಿ ನಾನು ತಿನ್ನಿಸಿ ಕಳಿಸಿರ್ತೀನಿ ಇಲ್ಲಿಂದಾನೇ.
ಹಾಗೆ ನಾನು ಅಲ್ಲಿ ಶಾರ್ಟ್ ಬ್ರೇಕಲ್ಲಿ ಈ ರೀತಿ ಫ್ರೈಡೇ ದಿನ ಈ ಥರ ನಾನು ಕ್ಯಾರೆಟು ಮತ್ತು ಸೌತೆಕಾಯಿ ಸ್ಲೈಸ್ ಮಾಡಿಟ್ಟಿದ್ದೀನಿ. ಹಾಗೆಯೇ ಆರೆಂಜ್ ಹಣ್ಣು ಈ ರೀತಿ ನಾನು ಅರ್ಧ ಭಾಗದಷ್ಟು ಮೇಲ್ಗಡೆ ಸಿಪ್ಪೆ ಬಿಡಿಸಿ ಈ ರೀತಿ ಇಟ್ಟಿದ್ದೀನಿ, ಅವನಿಗೆ ತಿನ್ನಲಿಕ್ಕೆ ಈಸಿ ಆಗಲಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಇಲ್ಲ ಇವಾಗ ಹೊಸದಾಗಿ ಸ್ಕೂಲಿಗೆ ಸೇರಿಸಿರ್ತೀರಲ್ಲ ಅಂಥ ಮಕ್ಕಳು ಇವಾಗ ಕೆಲವೊಂದು ಟೈಮು ಅವ್ರಿಗೆ ಏನೋ ಒಂಥರ ಬೇಜಾರಾಗಿರುತ್ತೆ. ಹೀಗಾಗಿ ಅವರು ಅಷ್ಟೊಂದೇನು ತಿಂದು ಬಂದಿರೋದಿಲ್ಲ, ಅದಕ್ಕೆ ಬೇಜಾರು ಪಟ್ಕೋಬೇಡಿ. ಅಲ್ಲಿ ರೂಢಿ ಆಗ್ತಾ ತಮ್ಮಿಂದ ತಾವೇ ತಿಂದು ಬರ್ತಾರೆ. ವೇದಾಂತ ಸ್ಟಾರ್ಟಿಂಗ ಹಾಗೆ ಮಾಡ್ತಾಯಿದ್ದ, ತಿಂದೇ ಬರ್ತಿರ್ಲಿಲ್ಲ ಸ್ವಲ್ಪನೂ. 1 ವೀಕ್ ಅವ್ರಿಗೆ ರೂಢಿ ಆಗೋವರೆಗೆ ಅದೇ ಥರ ಮಾಡ್ತಾರೆ ಅವರು. ಅದಕ್ಕೇನು ಬೇಜಾರು ಪಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ರೂಢಿ ಅಂತಾನೆ ತಮ್ಮಿಂದ ತಾವೇ ಆಮೇಲೆ ತಾವೇ ಹೊಂದ್ಕೊಳ್ತಾರೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಸಿಗೋಣ. Thanks for watching. Bye bye, see you, take care.